ತುಂಬ ಇಂಪಾರ್ಟೆಂಟ್ ಪ್ರತಿಯೊಬ್ಬ ಪೇರೆಂಟ್ಗಳಿಗೂ. ಯಾರ್ಯಾರು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಿದ್ದೀರಾ, ನಿಮ್ಮ ಅತ್ತೆ ಹೇಳ್ತಾರೋ ಅಥವಾ ಮೈದ್ನ ಯಾರೇ ಹೇಳಿದ್ರು, ಅವ್ರು ಊಟ ಮಾಡಲ್ಲ ಅಂತ ನಾನು ಹಾಲು ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಅಯ್ಯೋ, ಮಗು ಏನು ದಪ್ಪನೇ ಇಲ್ಲ, ಬಂದವರೆಲ್ಲ ಒಂದೊಂದು ಹೇಳ್ತಾರೆ. Blame yourself, ಅಯ್ಯೋ ನಾನು ಕಲ್ಸಿಲ್ಲ, ನಾನು ಕಲ್ಸಿಲ್ಲ ಅಂತ. ಅದು ನಿಮ್ಮ ಮೆಂಟಲ್ ಸ್ಟ್ರೆಸ್, ನಿಮ್ಮ ಒಂದು ಸಂಬಂಧಗಳನ್ನ ಹಾಳು ಮಾಡುತ್ತೆ. ಈ ರೀತಿ ಎಷ್ಟೋ ಮನೆಗಳಲ್ಲಿ ಮಗು ಊಟ ಮಾಡಿಲ್ಲ ಅಂತಂದ್ರೆ ಇದನ್ನ ನೋಡ್ಕೊಳ್ಬೇಕಾಗಿರುವಂತಹ ವಿಚಾರ. ನೀವು ನಿಮ್ಮನೇ ಆಗಿಲ್ಲ, ಯಾಕೆ ದಪ್ಪ ಆಗಿಲ್ಲ, ಯಾಕೆ ದಪ್ಪ ಆಗಿಲ್ಲ, ನೀವು ಈ ರೀತಿ ಯೋಚನೆ ಬದಲಿಗೆ ಹಾಲನ್ನ ಕೊಡಕ್ಕೆ ಹೋಗ್ಬೇಡಿ. ಮಕ್ಕಳು ಎಷ್ಟು ಸ್ಮಾರ್ಟ್ ಆಗಿರ್ತಾರೆ ಅಂತಂದ್ರೆ ಮಾತಾಡ್ತಾರೆ. ಫೋನ್ ಅಥವಾ ಟಿವಿಗೆ ಅಡಿಕ್ಷನ್ ಆಗಿದ್ರೆ stop it. ತರಲೆ ಬಾಯ್ಸ್ ಬೇಬಿ ಮಾತ್ರ ತರಲೆ ಇರಬೇಕಾ? ಗರ್ಲ್ ಬೇಬೀಸ್ ತುಂಬ ಮಗುವಿನ ಲೆವೆಲ್ಗೆ ಹೋಗಿ ನಾವು ಕಲಿಸ್ಬೇಕಾಗತ್ತೆ. ಈಗ ಚಿಕ್ಕವನು ಎಲ್ಲ ಮಾಡ್ತಿದ್ದಾನೆ, ನೀನೇನು ಮಾಡಲ್ಲ, ನೀವು ಎಷ್ಟು ಪೇಷನ್ಸ್ ಆಗಿರ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಮ್ಯಾಟರ್ ಆಗುತ್ತೆ. ಕಾನ್ಫಿಡೆನ್ಸ್ ಅನ್ನೋದನ್ನ ಮಗುಗೆ ನಾವು ತುಂಬ ಕೆಳಮಟ್ಟಕ್ಕೆ ಹಾಕ್ತಿದೀವಿ. ಹಲೋ ಎವ್ರಿ ಒನ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಏನು ಶೇರ್ ಮಾಡ್ತಿದ್ದೀನಿ ಈ ವಿಡಿಯೋದಲ್ಲಿ ಅಂತಂದರೆ, ನನ್ನ ವೀಡಿಯೋಸ್ಗೆ ಕೆಲವು ಕಾಮೆಂಟ್ಸ್ಗಳಿದೆ. ನಾನು ಅದರಲ್ಲಿ 5ರಿಂದ 6 ಕಾಮೆಂಟ್ಸ್ನ ನಾನು ತೊಗೊಂಡು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕೆ ಈ ಕಾಮೆಂಟ್ಸ್ಗಳನ್ನ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಡೆಫಿನೆಟ್ಲಿ it's not ಏನು ನೆಗೆಟಿವ್ ಅಲ್ಲ, ತುಂಬ ಅಮ್ಮಂದಿರಿಗೆ ಹೆಲ್ಪ್ ಆಗುತ್ತೆ. ಈಗ ಎಲ್ಲ ಮನೆಯಲ್ಲೂ ಮಕ್ಕಳು ಇರ್ತಾರೆ, ಬಿಹೇವಿಯರ್ಸ್ ಆಲ್ಮೋಸ್ಟ್ ಮಕ್ಕಳದ್ದು, ಎಲ್ಲ ಮಕ್ಕಳದ್ದು ಬಿಹೇವಿಯರ್ಸ್ ಚೇಂಜ್ ಇರುತ್ತೆ. ಪ್ರತಿಯೊಂದು ಮಕ್ಕಳು ಡಿಫ್ರೆಂಟ್ ಆಗಿದ್ರೂ ಸಹ ಎಲ್ಲೋ ಕನೆಕ್ಟ್ ಮಾಡ್ಕೊಳ್ಬೋದು, ಟಿಪ್ಸು ಸಿಕ್ದಂಗೆ ಆಗುತ್ತೆ ಮಾಮೀಸ್ಗೆ ಅಂತ ನಾನು ಆಲ್ರೆಡಿ ಆ ಒಂದು ಕಾಮೆಂಟ್ಸ್ಗಳಿಗೆ ರಿಪ್ಲೈ ಮಾಡಿದ್ದೀನಿ. ಸ್ಟಿಲ್ ನಾನು ಇದನ್ನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡೋಣ ಅಂತ ಅಂದ್ಬಿಟ್ಟು ಕಾಮೆಂಟ್ಸ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಆ್ಯಂಡ್ 1ರಿಂದ 2 ನಾನು ನನ್ನ DM, personal DMsಗೆ ನನಗೆ ರಿಸೀವ್ ಆಗ್ತಾನೆ ಇರುತ್ತೆ ಕ್ವಶನು, ಅದನ್ನು ತೊಗೊಂಡಿದ್ದೀನಿ. ಸೊ ಮೊದಲಿಗೆ it's okay to tell their name ಅನ್ಸುತ್ತೆ, ಪೂಜಾ ಹೆಗ್ಡೆ ಅನ್ನೋರು ನನಗೆ ಕಾಮೆಂಟ್ ಮಾಡಿದ್ದಾರೆ. ಏನಂತಂದರೆ, ವಿಡಿಯೋ ತುಂಬ ಚೆನ್ನಾಗಿದೆ, ನೀವು ಹೇಳಿದ್ದನ್ನು ನಾನು ನನ್ನ ಮಗು ಮೇಲೆ ಹಾಗೆ ಆಡೋದಕ್ಕೆ ಬಿಡ್ತೀನಿ. ಅವ್ರ ಮಗು ಏಜು 3.5 ಇಯರ್ಸ್ ಅಂತೆ, ಬಟ್ ಅವ್ರದ್ದು ಜಾಯಿಂಟ್ ಫ್ಯಾಮಿಲಿಲಿ ಇದ್ದಾರಂತೆ. ನನ್ನ ಮಗು ಏನೇ ಮುಟ್ಟಿದ್ರು ಹಾಳು ಮಾಡಿ ಬಿಡುತ್ತೆ ಅಂತ ಫ್ಯಾಮಿಲಿ ಮೆಂಬರ್ ಎಲ್ಲ ಕಿತ್ಕೊಳ್ತಾರೆ ಕೈ. ಅಂದರೆ ಮಗುಗೆ ಏನೂ ಕೊಡಲ್ಲ, ಅಂದರೆ ಮಗು ಏನೇ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಏನೇ ಒಂದು ಟಾಯ್ ಇರ್ಬೋದು, ಐಟಮ್ ಇರ್ಬೋದು, ಎತ್ಕೊಳ್ಳೋದಕ್ಕೆ ಹೋದರೆ ಅದನ್ನು ಕಿತ್ಕೊಳ್ತಾರಂತೆ. ಆ್ಯಂಡ್ ಟಾಯ್ ಅಷ್ಟೇ ಹಾಳಾಗ್ಬಿಡತ್ತೆ, ಮನೆ ತುಂಬ ಗಲೀಜು ಬಿಸಾಕ್ತಾನೆ ಅಂತ ತೆಗಿಯೋಕೆ ಬಿಡಲ್ಲ, ಪಾಪ ಟಾಯ್ಸ್ನೂ ತೆಗಿಯೋಕೆ ಬಿಡಲ್ವಂತೆ. ಮಗು ಮೇಲೆ ಕೆಟ್ಟ ಪರಿಣಾಮ ಬೀರತ್ತೆ ಅಂತ ಅನ್ಸುತ್ತೆ, ಹೇಗೆ ಸಿಚುಯೇಷನ್ ಹ್ಯಾಂಡಲ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಪ್ಲೀಸ್ ಗಿವ್ ಸಮ್ ಸಜೆಷನ್. ನಿಮ್ಮ ಕ್ವೆಶ್ಚನ್ಗೆ ಮಗು ಮೇಲೆ ಇದು ಕೆಟ್ಟ ಪರಿಣಾಮ ಬೀಳುತ್ತಾ ಅಂತಂದರೆ ಖಂಡಿತವಾಗ್ಲೂ ಕೆಟ್ಟ ಪರಿಣಾಮ ಬೀಳುತ್ತೆ. ಯಾಕಂತಂದರೆ ಮಕ್ಕಳಿಗೆ ಒಂದು ಟ್ರಸ್ಟ್ ಇರುತ್ತೆ. ಈಗ ಏನು ಇವಾಗ ಒಂದು ಬಾಲ್ನ ಎತ್ಕೊಂಡ್ರೆ ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತೀನಿ, ಮಗುಗೆ ಒಂದು ಸೆಲ್ಫ್ ಲರ್ನಿಂಗ್ ಎಕ್ಸ್ಪ್ಲೋರೇಷನ್ ಇರುತ್ತೆ. ಅದನ್ನೇ ನಾವು ಬಿಟ್ಟಿಲ್ಲ ಅಂತಂದರೆ ತುಂಬ ಕಷ್ಟ. ಸೊ ನಿಮ್ಮ ಸಿಚುಯೇಷನ್ಗೆ ನಾನು ಕೆಲವು ಟಿಪ್ಸ್ಗಳನ್ನ ಹೇಳ್ಬೋದು. ಸಾಕಷ್ಟು ಮನೆಗಳಲ್ಲಿ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಜಾಯಿಂಟ್ ಫ್ಯಾಮಿಲಿ ಅಂತಂದರೆ ಮಗುನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಿಡೋದಿಲ್ಲ, ಏನೂ ಮುಟ್ಟೋದಕ್ಕೆ ಬಿಡೋದಿಲ್ಲ. ಸಾಕಷ್ಟು ಮನೆಗಳಲ್ಲಿ ಈ ರೀತಿ ಪ್ರಾಬ್ಲಮ್ಸ್ನ ಎಷ್ಟೋ ಅಮ್ಮಂದಿರು ಫೇಸ್ ಮಾಡ್ತಿರ್ತಾರೆ. ಸೊ ಏನು ಮಾಡಬಹುದು ನೀವು? ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನೀವು ಬೇರೆಯವ್ರನ್ನ, ಅಂದರೆ ನಿಮ್ಮ ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲಿರುವಂತಹ ಮೆಂಬರ್ಸ್ನ ಚೇಂಜ್ ಮಾಡೋಕ್ಕೆ ಆಗಲ್ಲ. ಅದನ್ನು ಕರೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಆ ಕರೆಕ್ಷನ್ ನೀವು ಮಾಡ್ತಿದ್ದೀರಾ ಅಥವಾ ಮಾಡೋಕ್ಕೆ ಟ್ರೈ ಮಾಡ್ತೀರಾ ಅಥವಾ ಮಾಡಬೇಕು ಅಂತ ಅಂದ್ಕೊಂಡ್ರು ಸಹ that will not going to be possible, because ಅದು ನಿಮ್ಮ ಮೆಂಟಲ್ ಸ್ಟ್ರೆಸ್, ನಿಮ್ಮ ಒಂದು ಸಂಬಂಧಗಳನ್ನ ಹಾಳು ಮಾಡುತ್ತೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಫಸ್ಟು ನೀವು ತಲೆಯಲ್ಲಿ ಇಟ್ಕೊಳ್ಳಿ, ಅವ್ರನ್ನ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ನೀವು ಏನು ಮಾಡಬೇಕು, ಮಗು ಏನೋ ಒಂದು ಶೋಕೇಸಲ್ಲಿ ಇರೋದನ್ನು ಹೋಗಿ ಎತ್ಕೊಳ್ಳೋಕೆ ಹೋಗುತ್ತೆ ಅಂತ ಅಂದ್ಕೊಳ್ಳಿ. ಸೊ ಅವಾಗ ಅವ್ರ ಮನೆಯವರು ಇರೋ ನಿಮ್ಮ ಒಂದು ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ ಏನೇ ಹೇಳ್ತಾರೆ, ಬೇಡ ಎತ್ಕೋಬೇಡ, ಹೊಡೆದಾಕ್ಬಿಡ್ತೀಯ, ಬಿದೋಗುತ್ತೆ, ಹಾಗೆ ಹೀಗೆ ಅಂತಂದಾಗ ನೀವು ಆ ಟೈಮಲ್ಲಿ ಮಗು ಜೊತೆ ಇರಿ. ಆ ಮಗು ಇವಾಗ ನಿಮ್ಗೆ ಗೊತ್ತಾಗುತ್ತೆ ಅಲ್ಲ, ಮಗು ಏನು ಮಾಡ್ತಿದ್ದಾರೆ, ಆ ಮಗು ಏನು ಎತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಆ ಮಗು ಇದ್ದು ನಿಮಗೆ ಅದು ಬೇಕಾ ಅಂತ ಅಂದರೆ ಇದನ್ನು ನೀವು ಅಪೋಸಿಟ್ ಆಗಿ ಮಾಡೋದಕ್ಕೆ ಹೋಗಬೇಡಿ. ನಾನು ನಿಮ್ಮ ಒಂದು ಸಿಚುಯೇಷನು, ಅಮ್ಮನ ಸಿಚುಯೇಷನು, ಮಗು ಸಿಚುಯೇಷನ್ ಇಬ್ಬರೂ ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಟಿಪ್ಸ್ನ ಹೇಳ್ತಿದ್ದೀನಿ. ಸೊ ಅಂದರೆ ಅವ್ರಿಗೆ ಓಕೆ ನಾನು ಬೇಡ ಅಂದಿದ್ದನ್ನು ಕೊಡ್ತಿದ್ದಾಳೆ ನೋಡು, ಆ ರೀತಿ ಅವ್ರಿಗೆ ಮೆಂಟಾಲಿಟಿ ಬರೋದಕ್ಕೆ ಹೋಗಬೇಡಿ. ಒಂದೇ ಒಂದು ಸಲ ಟಚ್ ಮಾಡಬೇಕು, ಓಕೆನಾ? ಜಾಸ್ತಿ ಸಲ ಟಚ್ ಮಾಡಬಾರ್ದು, ಒಂದೇ ಒಂದು ಸಲ. ಸೊ ಇದನ್ನು ಮಗುಗೂ ನೀವು ಒಂದು ರೀತಿಯಾಗಿ ಒಂದು ಎಕ್ಸ್ಪ್ಲೋರೇಷನ್ ಮಾಡೋದಕ್ಕೆ ಬಿಡ್ತಿದ್ದೀರಾ. ಓಕೆ, ಇರಿ ಅಮ್ಮ, ನಿಮ್ಮ ಅತ್ತೆ ಹೇಳ್ತಾರೋ ಅಥವಾ ಮೈದ್ನ ಯಾರೇ ಹೇಳಿದ್ರು ಅವ್ರಿಗೆ ಹೇಳಿ, ಇಲ್ಲ ನಾನು ಅವರು ಏನೋ ಹೊಡೆದಾಗ್ತಿರೋ ರೀತಿ ನಾನು ನೋಡ್ಕೊಳ್ತೀನಿ, ಒಂದೇ ಒಂದು ಸಲ ಮುಟ್ಲಿ, ತುಂಬ ದಿನದಿಂದ ಅವ್ರು ಕೇಳ್ತಿದ್ದಾರೆ ಅಲ್ವಾ, ಈ ರೀತಿ ಹೇಳಿ. ಈ ರೀತಿ ಹೇಳಿ ಶೋಕೇಸಿಂದ ತೆಗೆದ್ಬಿಟ್ಟು ಮಗು ಕೈಲಿ ಕೊಡಿ. ಮಗು ಕೈಲಿ ಕೊಟ್ಟು ಹೇಗಿದೆ ಕಲರ್ನ ಹೇಳಿ, ಅಥವಾ ಶೇಪ್ ಏನಿದೆಯೋ ಅದು ಮಗು ಹೇಗೆ, ಅಥವಾ ಆನೆ ಇರ್ಬೋದು ಅಥವಾ ಒಂದು ಇಲಿ ಮರಿ ಏನೋ ಒಂದು ಅದ್ರ ಬಗ್ಗೆ ಹೇಳಿ ಮಗುಗೆ. ಅದಾದಮೇಲೆ ನೆಕ್ಸ್ಟ್ ಟೈಮಿಂದ ನೀವು ಏನೇ ತೊಗೊಂಡ್ರು ಇದೇ ರೀತಿ ಸೇಫಾಗಿಡಬೇಕು, ನಿಮಗೆ ಏನೇ ಬೇಕು ಅಂತಂದ್ರೂ ಅಮ್ಮನ ಬಂದು ಕೇಳಿ, ಈ ರೀತಿ ಹೇಳಿ. ಇದರಿಂದ ಮಗುವಿನ ಎಕ್ಸ್ಪ್ಲೋರೇಷನ್, ಮಗುವಿನ ಒಂದು ಕ್ಯೂರಿಯಾಸಿಟಿ ಸಹ ಹಾಳಾಗೋದಿಲ್ಲ. ಪ್ರತಿ ಸಲ ಮಗು ಏನೋ ಒಂದು ಎತ್ಕೊಳ್ಳೋಕೆ ಹೋಗ್ತಿದೆ, ಆವಾಗ ನಾವು ತಡೆದು ಬೇಡ ಎತ್ಕೋಬೇಡ ಎತ್ಕೋಬೇಡ, ಹೊಡೆದಾಕ್ತೀಯ ಹೊಡೆದಾಕ್ತೀಯ ಅಂತಂದರೆ ಮಗುಗೆ ನಾವು ಏನು ಮಾಡ್ತಿದ್ದೀವಿ, ಏನು ಹೇಳ್ಕೊಡ್ತಿದ್ದೀವಿ ಅಂತಂದರೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದನ್ನು ಮಗುಗೆ ನಾವು ತುಂಬ ಕೆಳಮಟ್ಟಕ್ಕೆ ಹಾಕ್ತಿದ್ದೀವಿ. ಓಕೆ, ನಾನು ಸರಿಯಾಗಿ ಹ್ಯಾಂಡಲ್ ಮಾಡಲ್ಲ ಅನಿಸುತ್ತೆ, ನಾನು ಏನು ಎತ್ಕೊಂಡ್ರು ಇದೇ ಬ್ರೈನಲ್ಲಿ ಪ್ರತಿದಿನ ಇದೇನೇ ಮಗು ಕೇಳ್ತಿರುತ್ತೆ, ಇದೇ ಬ್ರೈನಲ್ಲಿ ಮಗುಗೆ ರಿಜಿಸ್ಟರ್ ಆಗ್ತಾ ಹೋಗುತ್ತೆ, ನಾನು ಸರಿಯಾಗಿ ಹ್ಯಾಂಡಲ್ ಮಾಡಲ್ಲ, ನಾನು ಸರಿಯಾಗಿ ಏನನ್ನು ಇಟ್ಕೊಳ್ಳಲ್ಲ, ನಾನು ಹೊಡೆದಾಕ್ತೀನಿ, ನಾನು ಗಲೀಜು ಮಾಡ್ತೀನಿ, ನಾನು ಸರಿಯಾಗಿ ಈ ರೀತಿ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಮಗುಗಾಗುತ್ತೆ. ಆ ನೆಗೆಟಿವ್ ಇಂಪ್ಯಾಕ್ಟ್ನ ಅಮ್ಮಂದಿರಾಗಿ ನೀವು ತುಂಬ ಪ್ರಮಾಣದಲ್ಲಿ ಕಡಿಮೆ ಮಾಡ್ಬೋದು. ಮೋರ್ ಇಂಪಾರ್ಟೆಂಟ್, ನಿಮ್ಮ ಟೈಮ್ ಮಗುಗೆ ಬೇಕಾಗತ್ತೆ. ಸೊ ನೀವು ಸ್ವಲ್ಪ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಮಗುಗೆ ಈ ರೀತಿ ಮಗು ಎಕ್ಸ್ಪ್ಲೋರೇಷನ್ ಮಾಡುವಾಗ ನೀವು ಮಗು ಜೊತೆ ಇದ್ದು ಮಗುಗೆ ನೀವು ಕೊಟ್ಟಾಗ ಇದು ಜಾಯಿಂಟ್ ಫ್ಯಾಮಿಲಿಲಿ ಆಗುವಂಥ ಪ್ರಾಬ್ಲಮ್ನ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡ್ಕೊಳ್ಬೋದು. I hope ನಿಮಗೆ ಈ ಟಿಪ್ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಾಕಷ್ಟು ಮಾಮೀಸ್ಗೆ ಇದು ಹೆಲ್ಪ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕಾಮೆಂಟ್ ಯಾವುದು ಅಂತಂದರೆ ಸಾತ್ವಿಕ್ ಶಿ ಅನಿಸುತ್ತೆ. ಎಸ್, ನಿಮ್ಮ ಎಲ್ಲ ವೀಡಿಯೋಸ್ ನೋಡಿದ್ದೀನಿ because ನನಗೂ ಸೇಮ್ ಏಜ್ ಮಗು ಇದೆ. ಅವನಿಗೆಲ್ಲ ಕಲಿಸ್ತಾ ಇರ್ತೀನಿ ಆಗೋದು. ಯಾಕಂತಂದರೆ ನನ್ನ ದೊಡ್ಡ ಮಗ ಇದ್ದಾನೆ, ಅವನಿಗೆ ಸ್ಕೂಲ್ ದೂರ ಇತ್ತು, ಅದಕ್ಕೆ ಲೇಟ್ ಆಗುತ್ತೆ ಅಂತ ಎಲ್ಲ ಕೆಲಸ ನಾನೇ ಮಾಡಿ ಕೊಡ್ತಿದ್ದೆ. ಚಿಕ್ಕವನಿದ್ದಾಗ ಅವನು ಫಿಫ್ತ್ ಸ್ಟ್ಯಾಂಡರ್ಡ್, ಒಂದು ಥರ್ಡ್, ಒಂದು ತ್ರೀ ಒಂದೇ ಕೆಲಸ, ಅಂದರೆ ಕೆಲಸ ಮಾಡೋಕ್ಕೆ ಬರಲ್ಲ, ಅವ್ರಿಗೆ ಸೆಲ್ಫ್ ಕೆಲಸ ಮಾಡೋಕ್ಕೆ ಬರಲ್ಲ. ಅವ್ನ ಕೆಲಸ ಅವನು ಮಾಡ್ಕೋತಿಲ್ಲ, ಅವಾಗ ಗೊತ್ತಾಗ್ತಿಲ್ಲ. ಬಟ್ ಈಗ ಅನಿಸ್ತಿದೆ, ಹಿಂಸೆ ಆಗ್ತಿದೆ. ಡೈಲಿ ಸ್ಕೂಲ್ಗೆ ಹೋಗ್ತಾ ಕಿರಿಕಿರಿಯ ಮನೆಯಲ್ಲಿ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಅವನಿಗೆ ಹೇಗೆ ಕಲಿಸೋದು ಅಂತ ಏನಾದರೂ ಸೊಲ್ಯೂಷನ್ ಇದ್ದರೆ ಹೇಳಿ. ಖಂಡಿತವಾಗ್ಲೂ ಈ ಒಂದು ಟೈಮ್ ಏನಿದೆ ಇದು ತುಂಬ ಇಂಪಾರ್ಟೆಂಟ್. ಮಕ್ಕಳಿಗೆ ಅರ್ಲಿ ಇಯರ್ಸಲ್ಲಿ ಏನು ಕಲಿಸ್ತೀವಿ ಅದು ಫೌಂಡೇಶನ್ ಆಗಿ ಮನೆಗೆ ಪಾಯ ಅನ್ನೋದು ಎಷ್ಟು ಒಂದು ಇಂಪಾರ್ಟೆಂಟ್ ಆಗುತ್ತೆ, ಅದೇ ರೀತಿ ಮಕ್ಕಳಿಗೆ ಈ ಅರ್ಲಿ ಇಯರ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಾಕಷ್ಟು ಕಲಿಕೆನ ಈ ಏಜಲ್ಲಿ ನಾವು ಮಕ್ಕಳಿಗೆ ಮಾಡಿಸಲೇಬೇಕಾಗತ್ತೆ. ನಿಮ್ಮ ಸಿಚುಯೇಷನಲ್ಲಿ ನೀವು ಮಗುಗೆ ಕಲಿಸಿಲ್ಲ ಆ ಟೈಮಲ್ಲಿ, ಏನೋ ಕಾರಣಗಳು, ಸ್ಕೂಲ್ ದೂರ ಇತ್ತು, ಸೊ ಕಾರಣ is different. ಈಗ ನೀವು ರಿಗ್ರೆಟ್ ಮಾಡುವಂತಹ ಟೈಮ್ ಅಲ್ಲ, because already late ಆಗಿದೆ, ನಿಮಗೆ ಇನ್ನೊಂದು ಮಗು ಸಹ ಇದೆ. ಸೊ ನೀವೇನು ಮಾಡಬಹುದು ಅಂತಂದರೆ, ರಿಗ್ರೆಟ್ ಮಾಡೋಕ್ಕೆ ಹೋಗಬೇಡಿ. I know, ನಂಗೆ ಅರ್ಥ ಆಗುತ್ತೆ ಎಷ್ಟು ರಿಗ್ರೆಟ್ ಆಗುತ್ತೆ, ನಾನು ಅವಾಗ ಕಲಿಸ್ಬೇಕಿತ್ತು ಹಾಗೆ ಹೀಗೆ ಅಂತ ರಿಗ್ರೆಟ್ ಆಗುತ್ತೆ. ನೀವು ರಿಗ್ರೆಟ್ ಮಾಡಿಕೊಂಡ್ರೆ ಈ ಟೈಮಲ್ಲಿ ನಿಮಗೆ ಇದು stress. And one more thing, ಈಗ ನೀವು ಬೆಳಗ್ಗೆ ಟೈಮಲ್ಲಿ ಅಮ್ಮಂದಿರಿಗೆ ತುಂಬ ಸ್ಟ್ರೆಸ್ ಇರುತ್ತೆ, ಸ್ಕೂಲ್ ಅಂತೆ, ಮನೇಲಿ ತಿಂಡಿ ಮಾಡಬೇಕು, ಮನೆ ಕೆಲಸ ಮಾಡಬೇಕು, ಮಗು ರೆಡಿ ಮಾಡಬೇಕು, ಸ್ಕೂಲ್ಗೆ ಹೋಗಿ ಬಿಟ್ಟು ಬರಬೇಕು, ಇದೆಲ್ಲ ಇದ್ದಾಗ ಜಂಜಾಟ ಇದ್ದಾಗ ಮಗು ನೀವೇ ಎಲ್ಲ ಮಗುಗೆ ಮಾಡಬೇಕು, ಊಟ ತಿನ್ನಿಸ್ಬೇಕು, ಅವ್ನು ಶೂ ಹಾಕಬೇಕು, ಬ್ಯಾಗ್ನ ರೆಡಿ ಮಾಡಬೇಕು, ಹೋಮ್ವರ್ಕ್ ಅಲ್ಲಿ ಇಲ್ಲಿ ಬಿದ್ದಿರುತ್ತೆ ಅದನ್ನೆಲ್ಲ ರೆಡಿ ಮಾಡಬೇಕು ಅಂತಂದರೆ ನಿಮಗೆ ಸ್ಟ್ರೆಸ್ ಇದ್ದೇ ಇರುತ್ತೆ. You prepared, ಮಗುಗೆ ನೀವು ಕಲಿಸಿಲ್ಲ ಅಲ್ವಾ? And don't blame yourself, ಅಯ್ಯೋ ನಾನು ಕಲಿಸಿಲ್ಲ ನಾನು ಕಲಿಸಿಲ್ಲ ಅಂತ ಬ್ಲೇಮ್ ಮಾಡೋಕ್ಕೆ ಹೋಗ್ಬೇಡಿ. ಹ್ಯಾಪೆಂಡ್ is happened, ಆಗೋಗ್ಬಿಟ್ಟಿದೆ, ಓಕೆನಾ? ಆ್ಯಂಡ್ ನಿಮಗೆ ಈಗ ಒಂದು ಆಪರ್ಚುನಿಟಿಯಾಗಿ ಇದನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಚಿಕ್ಕ ಮಗು ಇದೆ. ಸೊ ಆ ಮಗುಗೆ ಕಲಿಸ್ತಾ ಕಲಿಸ್ತಾ ಈ ಮಗುನ ಎಂಗೇಜ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಏನು ಮಾಡ್ತೀರಾ ಅಂತಂದರೆ, ದೊಡ್ಡ ಮಗನ ಒಂದು ಚಿಕ್ಕ ಮಗುವಿನ ಕೆಲಸನ ದೊಡ್ಡ ಮಗು ಮಾಡೋದಕ್ಕೆ, ಆ ಮಗುಗೆ ಸಾಕ್ಸ್ ಹಾಕೋದಕ್ಕೆ, ಅಥವಾ ಆ ಮಗುಗೆ ಒಂದು ಕ್ಲೀನಾಗಿ ಹೇರ್ ಸ್ಟೈಲ್ ಮಾಡೋದಕ್ಕೆ, ಈ ರೀತಿ ನೀವು ಮಗುನ ಇನ್ವಾಲ್ವ್ ಮಾಡ್ಕೊಳ್ಳೋದ್ರಿಂದ ಮಗುಗೆ ಸ್ವಲ್ಪ ಕೆಲಸ ಕಲ್ತಂಗೂ ಆಗುತ್ತೆ. ಕೆಲಸ ಅಂತಂದರೆ ಮಗುವಿನ ಡೈಲಿ ಲಿವಿಂಗ್ ಆ್ಯಕ್ಟಿವಿಟೀಸ್, ಮಗುವಿನ ಸಾಕ್ಸ್ ಹಾಕೊಳ್ಳೋದು, ಶೂ ಬಿಚ್ಚೋದು, ಬ್ಯಾಗ್ನ ರೆಡಿ ಮಾಡ್ಕೊಳ್ಳೋದು, ನೀವು ಬಾಟಲ್ನ ಕೊಟ್ಟರೆ ನೀರನ್ನ ತುಂಬಿಕೊಳ್ಳೋದು, ಈ ರೀತಿಯಾದ ಬೇಸಿಕ್ ಡೈಲಿ ಲಿವಿಂಗ್ ಆ್ಯಕ್ಟಿವಿಟೀಸ್ನ ಕಲಿಸೋದಕ್ಕೆ ಟ್ರೈ ಮಾಡಿ. Don't blame yourself. ನಾನು ಇನ್ನೊಂದು ಸಲ ಹೇಳ್ತಿದ್ದೀನಿ, ನೀವು ಬ್ಲೇಮ್ ಮಾಡಿಕೊಂಡ್ರೆ ಅದು ನಿಮಗೆ ತುಂಬ ಸ್ಟ್ರೆಸ್ ಆಗುತ್ತೆ. ಮಗು ಮಾಡಿಲ್ಲ ಅಂತಂದರೆ ಕೋಪ ಸಹ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಯಾಕಂತಂದರೆ ಪ್ರತಿಯೊಂದು ಮಗುನೂ ಡಿಫ್ರೆಂಟ್ ಆಗಿರುತ್ತೆ, ಪ್ರತಿಯೊಂದು ಸಿಚುಯೇಷನ್ಸ್ ಡಿಫ್ರೆಂಟ್ ಆಗಿರುತ್ತೆ, ಪ್ರತಿಯೊಂದು ಮಕ್ಕಳು ಸೇಮ್ ಆಗಿರೋದಿಲ್ಲ ಆ್ಯಂಡ್ ಪ್ರತಿ ಸಿಚುಯೇಷನ್ ಸಹ ಸೇಮ್ ಆಗಿರೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ನೀವು ಮಾಡಬೇಕಾಗಿರೋದು ಇದನ್ನೇ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದರೆ, ಆಬ್ವಿಯಸ್ಲಿ ನಿಮಗೆ ಗೊತ್ತಿದೆ ನಿಮ್ಮ ಮಗುಗೆ ಅವರ ಕೆಲಸ ಮಾಡ್ಕೊಳ್ಳೋದಕ್ಕಾಗಲ್ಲ, ನಿಮಗೆ ಕಿರಿಕಿರಿ ಆಗ್ತಿದೆ ಅಂತಲೂ ಹೇಳ್ತಿದ್ದೀರಾ, ಮನೇಲಿ ಇದರಿಂದ ತುಂಬ ಮೆಸ್ಸಿಯಾಗಿ ಕ್ರಿಯೇಟ್ ಆಗುತ್ತೆ. ಸೊ ನೀವೇನು ಮಾಡಬೇಕು, you have to be prepared. ಯಾಕಂತಂದರೆ ಈ ಒಂದು ಮೆಸ್ಸಿ ಕ್ರಿಯೇಟ್ ಆಗೋದಕ್ಕೆ, ಕಿರಿಕಿರಿ ಆಗ್ತಿರೋದಕ್ಕೆ ಎಲ್ಲೋ ಒಂದು ಕಾರಣ ನೀವೇ ಆಗಿರ್ತೀರ. ಅಂತಂದರೆ ಆ ಟೈಮಲ್ಲಿ ನಿಮಗೂ ಪಾಪ ಗೊತ್ತಿರಲಿಲ್ಲ, ನಿಮ್ಮ ಸಿಚುಯೇಷನ್ ಡಿಫ್ರೆಂಟ್ ಇತ್ತು, ನೀವೇನೂ ಕಲಿಸಿಲ್ಲ, ಈಗ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಲ್ವಾ? ಸೊ ಈಗ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮಿಂದ ನಿಮ್ಮಿಂದ ಒಂದು ಸ್ವಲ್ಪ ಎಫರ್ಟ್ ಬೇಕಾಗುತ್ತೆ. ಆ ಎಫರ್ಟ್ ಏನು ಅಂತಂದರೆ, you have to be prepared. Complete preparedness ನಿಮ್ಮಿಂದ ಇರಬೇಕು. ನಿಮಗೆ ಗೊತ್ತು ಅವ್ರು ಮಾಡಲ್ಲ ಅಂತ. ಅಂದರೆ ನಿಮ್ಮ ದೊಡ್ಡ ಮಗಗೆ ಮಾಡುವಂತಹ ಎಬಿಲಿಟಿ ಸ್ವಲ್ಪ ಕಡಿಮೆ ಇದೆ. ಎಬಿಲಿಟಿ ಇಲ್ಲ ಅಂತ ನಾನು ಹೇಳಲ್ಲ, ಎಬಿಲಿಟೀಸ್ ಕಡಿಮೆ ಇದೆ, ಗೊತ್ತಿಲ್ಲ, ಎಕ್ಸ್ಪೋಸ್ ಆಗಿಲ್ಲ ಮಗು ತನ್ನ ಕೆಲಸನ ಮಾಡ್ಕೊಳ್ಳೋದಕ್ಕೆ ಎಕ್ಸ್ಪೋಸ್ ಆಗಿಲ್ಲ. ಸೊ ಇದರಿಂದ ನೀವೇನು ಮಾಡ್ತೀರಾ ಅಂತಂದರೆ, ನೀವು ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಇನ್ನೇನು ಮಗು ಹೋಗುವಂತಹ ಟೈಮ್ಗೆ, ಸಮಯಕ್ಕೆ ಸ್ಕೂಲ್ಗೆ ಸ್ವಲ್ಪ ಅವ್ರಿಗೆ ಇವಾಗ ಒಂದು ಕಾಲಿಗೆ ಸಾಕ್ಸ್ ಹಾಕ್ತೀರಾ ಅಲ್ವಾ, ಈಗ ಮಗುವಿನ ಕಾಲ್ಗೆ ಐದು ಬೆರಳುಗಳಿಗೆ ಸಾಕ್ಸ್ನ ಹಾಕಿ ಸ್ವಲ್ಪ ಎಳ್ಕೊಳ್ಳಿ ಅಂತ ಹೇಳಿ. ಆ ಟೈಮಲ್ಲಿ ನಾನು ಅದನ್ನೇ ಹೇಳ್ತಿದ್ದೀನಿ, you have to be prepared. ನಿಮಗೆ ಟೈಮ್ ಇರಬೇಕು, ಬೇಗ ಎದ್ದು ತಿಂಡಿ ಎಲ್ಲ ಮಾಡಿ ಅದೆಲ್ಲ ನಿಮಗೆ ಟೈಮ್ ಇದ್ದರೆ ನಿಮಗೂ ಕಿರಿಕಿರಿ ಅನ್ಸಲ್ಲ, ನಿಮಗೂ ಕಲಿಕೆಗೆ ಹೆಲ್ಪ್ ಆಗುತ್ತೆ. ಈಗ ಫಿಫ್ತ್ ಸ್ಟ್ಯಾಂಡರ್ಡ್ ಅಂತ ಹೇಳ್ತಿದ್ರೆ ಹೋಗ್ತಾ ಹೋಗ್ತಾ ಇನ್ನೂ ದೊಡ್ಡವರಾಗ್ತಾರೆ, ಕೆಲಸ ಜಾಸ್ತಿ ಆಗ್ತಾಗ ಇನ್ನೂ ಬರ್ಡನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ಆ ಸಮಯನ ಇವಾಗಲೇ ನೀವು ಸ್ವಲ್ಪ ಮೀಸಲಾಗಿ ಇಡೋದಕ್ಕೆ ಕೊಡಿ. ಸೊ ಕಾಲ್ಗೆ ಬೆರಳುಗಳಿಗೆ ಹಾಕ್ತೀರಾ, ಸ್ವಲ್ಪ ಎಳ್ಕೊಳ್ಳಿ ಅಂತ ಹೇಳಿ. It takes time. ನೀವು ಎಷ್ಟು ಎಕ್ಸ್ಪ್ಲೋರ್ ಮಾಡ್ತೀರಾ, ನೀವು ಎಷ್ಟು ಪೇಷನ್ಸ್ ಆಗಿರ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಮ್ಯಾಟರ್ ಆಗುತ್ತೆ. ನೀವು ಮಗುಗೆ ದಿನಾಗಲೂ ನಿಮ್ಮ ಸ್ಟ್ರೆಸ್ಸು, ನೀನು ಮಾಡ್ಕೊಳ್ಳಲ್ಲ, ಎಲ್ಲ ನಾನೇ ಮಾಡಬೇಕು, ಎಲ್ಲ ನಾನೇ ಮಾಡಬೇಕು ಅಂತಂದರೆ ಮಗುಗೂ ಬೆಳಗ್ಗೆ ಹೋಗುವಾಗ, ಸ್ಕೂಲಿಗೆ ಹೋಗುವಾಗ ದಯವಿಟ್ಟು ಇದು ತುಂಬ ಇಂಪಾರ್ಟೆಂಟ್ ಪ್ರತಿಯೊಬ್ಬ ಪೇರೆಂಟ್ಗಳಿಗೂ, ಯಾರ್ಯಾರು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಿದ್ದೀರಾ ದಯವಿಟ್ಟು ಒಂದು ಒಳ್ಳೆ ನಗುಮುಖದಲ್ಲಿ ಪ್ರೀತಿ ಮಾಡಿ ಕಳಿಸಿ. ಸ್ಕೂಲಿಂದ ಬಂದಾದಮೇಲೂ ಅದೇ ರೀತಿ ರಿಸೀವ್ ಮಾಡಿ. ಯಾಕಂತಂದರೆ ಇದು ತುಂಬ ಇಂಪ್ಯಾಕ್ಟ್ ಆಗುತ್ತೆ ಅವರ ಬ್ರೈನ್ ಡೆವಲಪ್ಮೆಂಟ್ ಮೇಲೆ. ಏನಕ್ಕಂತಂದರೆ ಸ್ಕೂಲಿಗೆ ಹೋದ್ಮೇಲೆ ಸುಮ್ಮನೆ ಆಟ ಆಡಿ ಕಳಿಸ್ತಾರೆ, ಅವರು ಕಲಿಬೇಕು, ಅವ್ರಿಗೂ ಪ್ರೆಷರ್ ಇರುತ್ತೆ. ನಮ್ಗೆ ಹೇಗೆ ಮನೇಲಿ ಪ್ರೆಷರ್ ಇರುತ್ತೋ ಅವ್ರಿಗೂ ಸ್ಕೂಲಲ್ಲಿ ಆ ಪ್ರೆಷರ್ ಇರುತ್ತೆ. ಸೊ ನೀವು ಈ ರೀತಿ ಟೈಮ್ನ ಒಂದು ಸ್ವಲ್ಪ ಸ್ವಲ್ಪ ದಿನ ಹಿಡಿಯತ್ತೆ ಮಗು ಕಲಿಯೋದಕ್ಕೋಸ್ಕರ. ಬಟ್ ನಿಮಗೆ ಅಡ್ವಾಂಟೇಜ್ ಏನು ಅಂತಂದರೆ ನಿಮ್ಮ ಸೆಕೆಂಡ್ ಬೇಬಿ ಇದೆ. ಸೊ ಆ ಸೆಕೆಂಡ್ ಬೇಬಿಗೆ ಕಲಿಸ್ತಾ ಕಲಿಸ್ತಾ ಈ ಮಗುನ ಎಂಗೇಜ್ ಮಾಡ್ಕೊಳ್ಳಿ. ಇದರಿಂದ ಇವ್ರಿಗೂ ಹೆಲ್ಪ್ ಆಗುತ್ತೆ, ಇವ್ರಿಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದರೆ, don't compare to. ಈಗ ಚಿಕ್ಕವನು ಎಲ್ಲ ಮಾಡ್ತಿದ್ದಾನೆ, ನೀನೇನು ಮಾಡಲ್ಲ, ನಿನಗೇನು ಬರಲ್ಲ, ಈ ರೀತಿ ಮಾಡೋಕ್ಕೋಗ್ಬಿಡಿ. ಇದರಿಂದ ಮಗುಗೆ ಸೆಲ್ಫ್ ಕಾನ್ಫಿಡೆನ್ಸು, ಅವ್ರ ಮೇಲೆ ಒಂದು ನಂಬಿಕೆ ಅನ್ನೋದು, ಅಯ್ಯೋ ನನಗೇನು ಬರಲ್ಲ, ನಾನು ಯಾಕೆ ಮಾಡಬೇಕು, ಆ ಟ್ರೈ ಮಾಡೋದೇ ಮಗು ಮೇಲೆ ಒಂದು ಟ್ರಸ್ಟ್ ಅನ್ನೋದೇ ಮಗು ಕಳ್ಕೊಳ್ಳುತ್ತೆ. ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ. It's okay, ನಿನಗೆ ಬರಲ್ಲ, ನೀವು ಕಲಿತೀರಾ, why can't you try, ನೀವು ಕಲಿಬೋದು, you can do it definitely. ಒಂದು ಚಿಕ್ಕ ಒಂದು ಟಾಸ್ಕ್ನ ಅವ್ರು ಕಂಪ್ಲೀಟ್ ಮಾಡಿದಾಗ ಗುಡ್ ಜಾಬ್, ನೀನು ಎಷ್ಟು ಚೆನ್ನಾಗಿ ಮಾಡ್ತೀಯ ನೋಡು, ಅದಕ್ಕೆ ಹೇಳೋದು ನೀನು ಕಲಿಬೋದು, ನಿನಗೆ ಆ ಎಬಿಲಿಟಿ ಇದೆ, ನಿನಗೆ ಆ ಕಾನ್ಫಿಡೆನ್ಸ್ ಇದೆ ಅಂತ ನೀವು ಬೂಸ್ಟ್ ಮಾಡ್ತಾ ಬನ್ನಿ ಬನ್ನಿ. ಇದರಿಂದ ಮಗು ಕಲಿಯುತ್ತೆ. So this is the important tip ನಾನು ಇದು ಈ ಒಂದು ಕಾಮೆಂಟ್ಗೆ ಅಡ್ರೆಸ್ ಮಾಡಬೇಕಿತ್ತು, ಮಾಡಿದ್ದೀನಿ. ನೆಕ್ಸ್ಟ್ ಕಾಮೆಂಟ್, ಮ್ಯಾಮ್ ಹೇಗೆ ನಿಮ್ಮ ಮಗು ನೀವು ಹೇಳೋ ಮಾತು ಎಲ್ಲ ಕೇಳಿ ಮಾಡ್ತಿದ್ದಾಳೆ, ಹೇಗೆ ಟ್ರೈನಿಂಗ್ ಕೊಡಬೇಕು ಮಗುಗೆ? ರಿಯಲಿ ಅದಿತಿ ನೋಡಿದರೆ ಖುಷಿ ಆಗುತ್ತೆ. ಆ್ಯಂಡ್ ನೀವು ಹೇಳ್ಕೊಡೋದು ನಿಮಗೂ ತುಂಬ ಪೇಷನ್ಸ್ ಇದೆ. And congratulation for 17K subscribers. Thank you so much Shweta Lageri, Laggere ಅಥವಾ ಲಗೇರಿ ಗೊತ್ತಿಲ್ಲ, I am sorry if ನಾನು ಪ್ರೊನೌನ್ಸ್ ಕರೆಕ್ಟಾಗಿ ಮಾಡಿಲ್ಲ ಅಂತಂದರೆ. ತುಂಬ ಜನ ಕೇಳ್ತೀರಾ ಹೇಗೆ ಅದಿತಿ ನೀವು ಹೇಳಿದ್ದೆಲ್ಲ ಕೇಳ್ತಾರೆ ಅಂತ. ನಾನು ಫಾಲೋ ಮಾಡುವಂತಹ ಇಂಪಾರ್ಟೆಂಟ್ ಟಿಪ್ ಏನು ಅಂತಂದರೆ, I just follow Aditi. ಅದಿತಿಗೆ ಏನು ಇಂಟ್ರೆಸ್ಟ್ ಇದೆಯೋ ಅದ್ರ ಮೇಲೆ ಫಾಲೋ ಮಾಡ್ತಾ ಹೋಗ್ತೀನಿ, ಅವ್ರ ಇಂಟ್ರೆಸ್ಟ್ನ ಅರ್ಥ ಮಾಡ್ಕೊಳ್ತೀನಿ. ಈಗ ಎಕ್ಸಾಂಪಲ್ ಅದಿತಿ ವಾಂಟ್, ಅವರೇ ಹೋಗಿ ಬಾಲ್ನ ಹುಡುಕಿ ತೊಗೊಂಡು ಬಂದರು. So this is her interest for right ನಾವು. ನಾನಿವಾಗ ಕುತ್ಕೊಂಡು ಫ್ಲ್ಯಾಶ್ ಕಾರ್ಡ್ ಮಾಡು ಅಥವಾ ಏನೋ ಒಂದು ಸಿಟ್ಟಿಂಗ್ ಆ್ಯಕ್ಟಿವಿಟಿ ಮಾಡು ಅಂತಂದರೆ she will not going to do. ಯಾಕಂತಂದರೆ ಈಗ ಇಂಟ್ರೆಸ್ಟ್ ಇರೋದು ಅದಿತಿಗೆ ಬಾಲಲ್ಲಿ. ಬಾಲಲ್ಲಿ ನಾನು ಏನು ಕ್ರಿಯೇಟ್ ಮಾಡ್ಬೋದು? ಈಗ ಬಾಲ್ನ ಒಂದು ಬಕೆಟ್ ಇಟ್ಬಿಟ್ಟು ಥ್ರೋ ಮಾಡಬಹುದು, ಅಥವಾ ಬಾಲ್ನ ಮೇಲ್ಗಡೆ ಕ್ಯಾಚ್ ಮಾಡ್ಬೋದು, ಅಥವಾ ನಾನು ಎಲ್ಲೋ ಹೈಡ್ ಮಾಡಿರ್ತೀನಿ, ಹೋಗಿ ತೊಗೊಂಡು ಬನ್ನಿ, ಇದರಲ್ಲಿ ಪೀಕಬೂ ಮಾಡ್ಬೋದು. ಸೊ ಈ ರೀತಿ ಆ ಪ್ರೆಸೆಂಟ್ಗೆ I will follow Aditi. So ಅದಿತಿಗೆ ಏನು ಇಂಟ್ರೆಸ್ಟ್ ಇರುತ್ತೋ ಆ ಸಮಯಕ್ಕೆ ಅದ್ರ ಮೇಲೆ ಆ್ಯಕ್ಟಿವಿಟೀಸ್ನ ನಾನು ಅಥವಾ ಆಟನ ನಾನು ಕ್ರಿಯೇಟ್ ಮಾಡ್ತಾ ಹೋಗ್ತೀನಿ. ಇದರಿಂದ ಅದಿತಿಗೆ ಇಂಟ್ರೆಸ್ಟ್ ಬರುತ್ತೆ. ಆ್ಯಂಡ್ ಆ ಸಮಯದಲ್ಲಿ ನಮಗೆ ಏನು, ನಾವೇನು ಆ್ಯಸ್ ಅ ಫೆಸಿಲಿಟೇಟರ್ ಆಗಿ, ಆ್ಯಸ್ ಅ ಒಂದು ಮಗು ಜೊತೆ ಆಟ ಆಡುವಂತಹ ಒಂದು ಮಾಡರೇಟರ್ ಆಗಿ ನಾವಿರ್ತೀವಲ್ಲ, ಸೊ ನಮಗೂ ಪೇಷನ್ಸ್ ಇರುತ್ತೆ. ಮಗು ಖಂಡಿತವಾಗ್ಲೂ ಆ ಆ್ಯಕ್ಟಿವಿಟಿಯಲ್ಲಿ ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ಅವರು ಆ ಆ್ಯಕ್ಟಿವಿಟೀಸ್ನ ತುಂಬ ಚೆನ್ನಾಗಿ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾರೆ. ಸೊ ಮೊದಲನೇದಾಗಿ ನಾವು ತುಂಬ ಒಂದು ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಾಗಿರೋದು, ಅರ್ಥ ಮಾಡ್ಕೊಳ್ಬೇಕಾಗಿರೋದು ಮಕ್ಕಳಲ್ಲಿ ಅವರ ಇಂಟ್ರೆಸ್ಟ್, ಯಾವ ಸಮಯಕ್ಕೆ ಅವ್ರಿಗೆ ಏನು ಇಂಟ್ರೆಸ್ಟ್ ಇರುತ್ತೆ ಅಂತ. ಕೆಲವೊಂದು ಸಮಯ ಮಕ್ಕಳು ಇಂಟ್ರೆಸ್ಟ್ನ ತೋರಿಸೋದಿಲ್ಲ. ಸೊ ಗಿವ್ ಆಪ್ಷನ್, ಯಾವುದನ್ನು ಮಾಡ್ತೀರಾ. ಆ್ಯಂಡ್ ಆಲ್ಸೋ ಸ್ವಲ್ಪ ಸಮಯ ಪ್ರತಿದಿನದಲ್ಲಿ 1ರಿಂದ 2 ಅವರ್, ಮಿನಿಮಮ್ 2 ಗಂಟೆ ಕೊಟ್ಟೆ ಕೊಡಿ ಪ್ರತಿ ಮಗುನು. ಇಂಡಿಪೆಂಡೆಂಟ್ ಪ್ಲೇ ಅಂತ ಹೇಳ್ತೀವಿ. ಸೊ ಇಂಡಿಪೆಂಡೆಂಟ್ ಪ್ಲೇ ಬಗ್ಗೆ ನಾನು ಇನ್ನೊಂದು ಕಂಪ್ಲೀಟ್ ಡೀಟೇಲ್ ಆಗಿ ವೀಡಿಯೋ ಮಾಡ್ತೀನಿ, ಯಾಕಂತಂದರೆ ತುಂಬ ಕ್ವೆಶನ್ಸ್ ಬರ್ತಿದೆ ನನಗೆ ಆ ರಿಲೇಟೆಡ್. ಸೊ ಇಂಡಿಪೆಂಡೆಂಟ್ ಪ್ಲೇನ ಕೊಡಿ ಅವರು, ಆವಾಗ ನಿಮಗೆ ತುಂಬ ಇಂಟ್ರೆಸ್ಟ್ ಗೊತ್ತಾಗುತ್ತೆ. ಓಕೆ, ಇವ್ರಿಗೆ ಇದ್ರಲ್ಲಿ ಇಂಟ್ರೆಸ್ಟ್ ಇದೆ, ಇವ್ರು ಈ ರೀತಿ ಆಟ ಆಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಆವಾಗ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲದೆ ಇರೋಂತಹ ಟೈಮಲ್ಲಿ ನೀವು ಈ ಆ್ಯಕ್ಟಿವಿಟೀಸ್ನ ತೊಗೊಂಡ್ರೆ they'll be more interested to do that particular activity. So ಇದನ್ನೇ ನಾನು ಅದಿತಿಗೆ ಫಾಲೋ ಮಾಡೋದು. ಆ್ಯಂಡ್ ಪೇಷನ್ಸ್ ಬಗ್ಗೆ ಮಾತಾಡ್ತೀರಾ. ಪೇಷನ್ಸ್ ಅಂದರೆ ಕೆಲವೊಂದು ಸಮಯ ಈಗ ಸೆಕೆಂಡ್ ಪ್ರೆಗ್ನೆನ್ಸಿ ಇರೋದ್ರಿಂದ ತುಂಬ ಮೂಡ್ ಸ್ವಿಂಗ್ಸ್ ಆಗುತ್ತೆ ಆ್ಯಂಡ್ ಕೋಪ ಬರುತ್ತೆ, ಫ್ರಸ್ಟ್ರೇಷನ್ ಆಗುತ್ತೆ, ಬಾಡಿ ಸಪೋರ್ಟ್ ಮಾಡೋದಿಲ್ಲ, ಮಗು ಎಕ್ಸ್ಪೆಕ್ಟ್ ಮಾಡೋ ರೀತಿ ಅಥವಾ ನಾನು ನನ್ನ ಒಂದು ರಿಯಾಲಿಟಿಗೆ ಎಕ್ಸ್ಪೆಕ್ಟ್ ಮಾಡೋ ರೀತಿ. ಏನಪ್ಪ? ನೋಡಿ, ಸೊ ಆ ರೀತಿ ಆಗೇ ಆಗುತ್ತೆ. I don't say ನಾನು ಕೋಪ ಬರಲ್ಲ, ನಾನು ಅಂದರು ಏನು ಫ್ರಸ್ಟ್ರೇಷನ್ ಆಗಲ್ಲ ಅಂತ I don't say, ಆಗತ್ತೆ. How I maintain, how I balance ಅಂತಂದರೆ, ನನಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅದಿತಿಗೆ ಇನ್ನೂ 2 ವರ್ಷ, her brain is not matured, ಅವ್ರಿಗೆ ಇನ್ನೂ ಬ್ರೈನ್ ಮೆಚ್ಯೂರ್ ಆಗಿರೋದಿಲ್ಲ. ಎಷ್ಟೇ ಮಾಡಬೇಡ ಅಂತಂದರೂ ಅದನ್ನೇ ಮಾಡ್ತಾರೆ. ಅಥವಾ ನಾವು ಹೇಳಿದ್ದನ್ನು ಮಗುಗೆ ಅರ್ಥ ಆಗೋದಿಲ್ಲ. ನಾವು ಮಗುವಿನ ಲೆವೆಲ್ಗೆ ಹೋಗಿ ನಾವು ಕಲಿಸ್ಬೇಕಾಗತ್ತೆ ಪ್ರತಿಯೊಂದು ಮಗುವಿನ ಒಂದು. ಅಂದರೆ ಈಗ ನಮ್ಮ ಮಾತು ಮಗು ನಮ್ಮ ಮಾತು ಕೇಳೋದಕ್ಕಿಂತ ನಾವು ಮಕ್ಕಳ ಮಾತನ್ನ ಕೇಳಿದ್ರೆ ಸಾಕಷ್ಟು ಚೇಂಜಸ್ ಆಗುತ್ತೆ ಅವರ ಬೆಳವಣಿಗೆಯಲ್ಲೂ ಸಹ, ಇದರಲ್ಲೂ ಸಹ. And don't take that ice cream ಕೊಡಿಸೋ ಅಂದಿದ ತಕ್ಷಣ ಐಸ್ ಕ್ರೀಮ್ ಕೊಡಿಸ್ತೀನಿ ಅಥವಾ ಚಾಕ್ಲೇಟ್ ಕೊಡಿಸೋ, ಆ ರೀತಿ ಅಲ್ಲ. ನಾನು ಹೇಳ್ತಿರೋದು ಆ್ಯಕ್ಟಿವಿಟೀಸ್ ಅಥವಾ ಅವರ ಒಂದು ಡೈಲಿ ಒಂದು ಕಲಿಕೆ ಆ ಒಂದು ಇದರಲ್ಲಿ ಇರುತ್ತೆ. ಅವ್ರಿಗೆ ಸೆಲ್ಫ್ ಟೈಮ್ ಅನ್ನೋದನ್ನು ತುಂಬ ಜಾಸ್ತಿ ನಾನು ಕೊಡ್ತೀನಿ. ಇದರಿಂದ ನನಗೆ ಗೊತ್ತಾಗುತ್ತೆ that ಅದಿತೀಸ್ ಇಂಟ್ರೆಸ್ಟು, ಅವರ ನಾನ್ ಇಂಟ್ರೆಸ್ಟು ಆ್ಯಕ್ಟಿವಿಟೀಸ್ ಏನು ಅಂತ. ಅದ್ರ ಮೇಲೆ ನಾನು ವರ್ಕ್ ಮಾಡ್ತಾ ಹೋಗ್ತೀನಿ. ಪೇಷನ್ಸ್ ವಿಚಾರವಾಗಿ ನನಗೂ ಪೇಷನ್ಸ್ ಹೋಗುತ್ತೆ, ಬಟ್ ನನ್ನ ಒಂದು ಪೇಷನ್ಸ್ಗೆ ಕೀ ಏನು ಅಂತಂದರೆ I accept the child. And ನಾನು ಒಂದು ವೀಡಿಯೋದಲ್ಲೂ ಹೇಳಿದ್ದೀನಿ, ಅಂದರೆ ನಮಗೊಂದು ವಿಜುವಲ್ ಇರಬೇಕು, ವಿಜುವಲೈಸೇಷನ್. ಈಗ ಎಕ್ಸಾಂಪಲ್ ಏನೋ ನೀರು ಆ್ಯಕ್ಟಿವಿಟೀಸ್ ಕೊಡ್ತೀನಿ, ಚೆಲ್ಲಿದ್ರು ಚೆಲ್ಬೋದು. What I suppose to be prepared ಆಗಿರ್ತೀನಿ ನಾನು ಒಂದು ಎನ್ವೈರ್ಮೆಂಟ್ಗೆ.
ಈಗ ಆಚೆ ಕರ್ಕೊಂಡು ಹೋದಾಗ ಅದಿತಿ ಎಕ್ಸ್ಪ್ಲೋರ್ ಮಾಡ್ತಾ ಬೀಳಬಹುದು. ಸೊ ಆ ರೀತಿ ಬೀಳಬಾರ್ದು ಅನ್ನೋದಕ್ಕೆ ಪ್ಯಾಂಟ್ ಹಾಕೊಂಡು ಕರ್ಕೊಂಡು ಹೋಗೋದು. ಈ ರೀತಿ ವಿಜುವಲೈಸೇಷನ್ನ ನಾವು ಮಾಡ್ಕೊಳ್ತಾ ಹೋದರೆ ನಮಗೆ ಅಕಸ್ಮಾತ್ ಮಗು ನೀರು ಚಲ್ತು ಅಂತಂದಾಗ ಸಡನ್ನಾಗಿ ಕ್ಲೀನ್ ಮಾಡಬೇಕಪ್ಪ ಅಂತ ಕೋಪ ಬರಲ್ಲ. ಆಬ್ವಿಯಸ್ಲಿ ನಮ್ಗೆ ಆಲ್ರೆಡಿ ಅದು ಮೈಂಡಲ್ಲಿ ಇರುತ್ತೆ, ಬ್ರೈನ್ ರಿಜಿಸ್ಟರ್ ಆಗಿರುತ್ತೆ that we have to do cleaning ಅಂತ. ಸೊ ಮಾಡ್ತೀವಿ. ಸೊ ಆ ಸಮಯದಲ್ಲಿ ಮಗುನ ಇನ್ವಾಲ್ವ್ ಮಾಡ್ಕೊಳ್ಳೋದು, ಅಥವಾ ನಮ್ಗೆ ತುಂಬ ಕೋಪ ಬರ್ತಿದೆ, ನಾನು ಕೆಲವೊಂದು ಸಲ ತುಂಬ ಅದನ್ನೇ ಮಾಡೋದು. ನಂಗೆ ತುಂಬ ಕೋಪ ಬಂದಿದೆ ಅಂತ ಅಂದಾಗ I will just quit the place. ಆ ಪ್ಲೇಸಿಂದ ನಾನು ಹೋಗ್ಬಿಡ್ತೀನಿ. ಇಫ್ ಕೃವಿ ಇದ್ದರೆ, ಕೃವಿ ನೋಡ್ಕೊಳ್ತಾರೆ, ಅದಿತಿನ ಆರಾಮಾಗಿರ್ತಾರೆ ಅಂತಂದರೆ ನಾನು ಆ ಪ್ಲೇಸಿಂದ ಹೋಗ್ಬಿಡ್ತೀನಿ. ಆ ಸಮಯದಲ್ಲಿ ನಾನು ಏನೂ ಮಾತಾಡೋದಿಲ್ಲ. Pause is the key. ನಿಮಗೆ ಕೋಪ ಬಂತು ಅಂತಂದರೆ ಒಂದು 5 ನಿಮಿಷ ಪಾಸ್ನ ಕೊಟ್ಬಿಡಿ. ಎಸ್,
Daddy phone ಮಾಡ್ತೀನಿ.
ಮಾಡಬಾರ್ದು, ಪಾಸ್ ಕೊಟ್ಬಿಡಿ. ಯಾಕಂತಂದರೆ ಆ ಪಾಸ್, ನೀವು ಆ ಪಾಸ್ ಇರುತ್ತಲ್ಲ, 5 ನಿಮಿಷ ಅಂತ ಹೇಳ್ತೀನಿ, 1 ನಿಮಿಷನೇ ಆಗಿದ್ರು 1 ನಿಮಿಷದಲ್ಲಿ ಏನು ಬೇಕಾದರೂ ಆಗಿರ್ಬೋದು. ನೀವು ಹೊಡಿಬೋದು, ಮಗುಗೆ ಕಿರ್ಚ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆ ಪಾಸ್ ಕೊಟ್ಟಾಗ ನಿಮಗೂ ಕೋಪ ಕಡಿಮೆ ಆಗಿರುತ್ತೆ, ಮಗುನೂ ನಿಮ್ಮನ್ನು ನೋಡ್ತಾ ಇರುತ್ತೆ, ಏನಕ್ಕೆ ಪಾಸ್ ಕೊಟ್ಟಿದ್ದಾರೆ ಅಂತ ಅವರೇ ನಿಮ್ಮನ್ನು ಬಂದು ಮಾತಾಡಿಸ್ತಾರೆ. ಆವಾಗ ನಿಮ್ಮ ಕೋಪ ಆಲ್ ಆಫ್ ಎ ಸಡನ್ ಕಡಿಮೆ ಆಗಿಬಿಡುತ್ತೆ. ಸೊ ನಾನು ಇದನ್ನೇ ಟಿಪ್ನ ಫಾಲೋ ಮಾಡ್ತಿರೋದು. Next comment, S, ಒಂದು ಸೆಕೆಂಡ್ ಅದಿತಿ, ಎಲ್ಲ ಆಫ್ ಮಾಡಿ ಇಟ್ಟಿದ್ದೀರಾ. ಎಸ್, ನನ್ನ ಮಗನಿಗೆ ಈಗ 1 year 10 months. ಅಪ್ಪ ಅಮ್ಮ ಲಾಲಾ car nose bye to bye happy happy ಬರ್ತ್ಡೇಗೆ happy P ಮಮ್ಮು ಈ ಥರ ವರ್ಡ್ಸ್ ಹೇಳ್ತಾನೆ. ಕೊಡು ತಗೋ ಈ ಥರ ಎಲ್ಲ ಹೇಳ್ಕೊಟ್ರೆ ಟ್ರೈ ಕೂಡ ಮಾಡಲ್ಲ. ಆಮೇಲೆ ತರಲೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಡ್ತಾನೆ. ಹೇಳ್ಕೊಡೋಕೆ ಹೋದರೆ ಏನು ಮಾಡೋದು ಗೊತ್ತಾಗ್ತಿಲ್ಲ. ಇದೇ ಮೇನ್ ಟೆನ್ಷನ್ ನನಗೆ, ನಿಜ ಸ್ಟ್ರೆಸ್ ಆಗಿದೆ ನನಗೆ ಈ ವಿಷಯ. ಮೈ ಲೈಫ್ ಸ್ಟೈಲ್ ಅವರು ನನಗೆ ಇದರಿಂದ ಕಾಮೆಂಟ್ ಮಾಡಿದ್ದಾರೆ. ಇನ್ನೊಬ್ಬರು ಅದಕ್ಕೆ ಕಾಮೆಂಟ್ ಮಾಡಿದ್ದಾರೆ that user bubbly bubbly channel ಅವರು, ಬಾಯ್ ಬೇಬಿ ಹಾಗೇನೆ ನನ್ನ ಮಗ ಕೂಡ ಹಾಗೆ ಎಲ್ಲ ಬರುತ್ತೆ, ಹೇಳಲ್ಲ, ಸ್ವಲ್ಪ ತರಲೆ. ತರಲೆ ಬಾಯ್ಸ್ ಬೇಬಿ ಮಾತ್ರ ತರಲೆ ಇರಬೇಕಾ? ಗರ್ಲ್ ಬೇಬೀಸ್ ತುಂಬ ಸಾಫ್ಟಾಗಿರ್ತಾರ? That's definitely no. ಇಬ್ಬರು ಮಕ್ಕಳು ಅವರ ಒಂದು ಡಿಫ್ರೆಂಟ್ ಇದರಲ್ಲಿ ಇರ್ತಾರೆ. ಏನನ್ನು ಅರ್ಥ ಮಾಡ್ಕೋಬೇಕು? ನೀವು ಹೇಳಿದ್ರಿ ಇಷ್ಟೊಂದೆಲ್ಲ ವರ್ಡ್ಸ್ ಹೇಳ್ತಾರೆ ಅಂತ, ಆದರೆ ಇದನ್ನು ನೀಡ್ ಬೇಸ್ಡ್ ಆಗಿ ಇದೆಯಾ ಅಂತಂದರೆ ಮಗುಗೆ ಎಲ್ಲ ಸಿಗ್ತಿದೆ, ಹಾಲು ಸಿಗ್ತಿದೆ, ಅಮ್ಮ ಸಿಗ್ತಿದ್ದಾರೆ, ಒಂದು ಕಾರ್ ಸಿಗ್ತಿದೆ, ನೀಡ್ ಕ್ರಿಯೇಟ್ ಮಾಡ್ತಿದ್ದೀರಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ನೀಡ್ ಹೇಗೆ ಕ್ರಿಯೇಟ್ ಮಾಡೋದು? ಪ್ರತಿಯೊಂದನ್ನು ನೀವೇ ಮಗುಗೆ ಎಲ್ಲ ಕೊಡೋದು. ಹಾಲು ಟೈಮ್ಗೆ ಹಾಲು, ಊಟದ ಟೈಮ್ಗೆ ಊಟ, ಆಟದ ಟೈಮ್ಗೆ ಆಟ, ಎಲ್ಲನೂ ಮಗುಗೆ ನೀವೇ ಕೊಟ್ಟಾಗ ಮಗುಗೆ ಮಾತಾಡಬೇಕು ಅನ್ನುವಂತಹ ಒಂದು ಇದನ್ನು ಒಂದು ನೀಡ್ ಇರೋದಿಲ್ಲ. ಅಂದರೆ ನೀಡ್ ಅಂತ ಏನು ಹೇಳ್ತೀವಿ ಕನ್ನಡದಲ್ಲಿ ಅಂದರೆ ನನಗೆ ಬೇಕು ಅಂದರೆ ತಾನೇ ನಾನು ಬಾಯಿ ಬಿಡೋದು. ಎಲ್ಲನೂ ಬಂದು ಈಗ ಊಟದ ಟೈಮ್ಗೆ ಊಟ ಬಂದು ತುರುಕ್ತಾರೆ, ಹಾಲು ಟೈಮ್ಗೆ ಹಾಲು ಬಂದು ಕುಡಿಸ್ತಾರೆ, ನೀರು ಟೈಮ್ಗೆ ನೀರು ಬಂದು ಕುಡಿಸ್ತಾರೆ. ನನಗೇನು ಬೇಡ, ನಾನು ಆರಾಮಾಗಿರ್ತೀನಿ, ಎಲ್ಲ ನನಗೆ ಬಂದು ಸಿಗ್ತಿದೆ ಅಂತಂದರೆ ನಾನು ಎಲ್ಲಿ ಮಾತಾಡ್ತೀನಿ, ನನಗೆ ಎಲ್ಲಿ ಮಾತಾಡಬೇಕು ಅನ್ನೋ ಸಿಚುಯೇಷನ್ ಎಲ್ಲಿದೆ? ಸೊ ಈ ರೀತಿ ಸಾಕಷ್ಟು ಮನೆಗಳಲ್ಲಿ ಮಕ್ಕಳಿಗೆ ಲೇಟಾಗಿ ಲ್ಯಾಂಗ್ವೇಜ್ ಬರ್ತಿರೋದಕ್ಕೆ ಇದೇ ಕಾರಣ ಆಗಿರುತ್ತೆ. ಲ್ಯಾಂಗ್ವೇಜ್ಗೆ this is the most common problem ಅಂತಲೇ ಹೇಳ್ಬೋದು. ಪೇರೆಂಟ್ಗಳು ಇದನ್ನು ಅರ್ಥ ಮಾಡ್ಕೋಬೇಕು. I hope ನಾನು ಒಂದು ಸ್ಪೀಚ್ ಪ್ರಾಬ್ಲಮ್ಸ್ ಬಗ್ಗೆನೇ ಒಂದು ಪೋಲ್ನ ಕ್ರಿಯೇಟ್ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ನಿಮ್ಮ ಒಂದು ಕಂಪ್ಲೀಟ್ ಕ್ವೆಶನ್ಸ್ಗೆ ನಾನು ಅದನ್ನು ಅಡ್ರೆಸ್ ಮಾಡ್ಬೋದು. ಬಟ್ ನಿಮ್ಮ ಒಂದು ಈ ಪ್ರೆಸೆಂಟ್ ಸಿಚುಯೇಷನ್ಗೆ, what's was your name? ನಾನು ಮರೆತು ಹೋದೆ, ಒಂದು ನಿಮಿಷ.
ಮೈ ಲೈಫ್ ಸ್ಟೈಲ್ ಅವ್ರಿಗೆ ನನ್ನ ಸಜೆಷನ್ ಏನು ಅಂತಂದರೆ, ಈಗ ನಿಮ್ಮ ಮಗುಗೆ 1 ಇಯರ್ 10 ಮಂತ್ಸ್ ಅಂತ ಹೇಳ್ತಿದ್ದೀರಾ, ಪ್ಲೀಸ್ ಎಲ್ಲದರಲ್ಲೂ ಎಕ್ಸ್ಪ್ಲೋರ್ ಮಾಡ್ಕೊಳ್ಳಿ, ಹೆಚ್ಚಿಗೆ ಮಾತಾಡ್ತಾರೆ. ಫೋನ್ ಅಥವಾ ಟಿವಿಗೆ ಅಡಿಕ್ಷನ್ ಆಗಿದ್ರೆ stop it, don't do that. And ಸಾಕಷ್ಟು ಮನೆಗಳಲ್ಲಿ ಏನು ತೊಂದರೆ ಅಂತಂದರೆ, ಮಕ್ಕಳನ್ನ ಇನ್ನೂ ತುಂಬ ಪ್ಯಾಂಪರ್ ಮಾಡೋದು. ನೀವು ಎಷ್ಟು ಪ್ಯಾಂಪರ್ ಮಾಡ್ತೀರಾ ಮಗುನ ಹಾಳು ಮಾಡ್ದಂಗೆ ನೀವು. ಯಾಕಂತಂದರೆ ಮಗುಗೆ ಎಲ್ಲ ಎಬಿಲಿಟಿ ಇರುತ್ತೆ, ನಮಗಿಂತ ಜಾಸ್ತಿ ಎಬಿಲಿಟಿ ಇರುತ್ತೆ ಕಲಿಯೋದ್ರಲ್ಲಿ, ಅವ್ರು ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ. ಆ ಒಂದು ಎಕ್ಸ್ಪ್ಲೋರೇಷನ್ಗೆ ಚಾನ್ಸಸ್ನ ನೀವು ಮಕ್ಕಳಿಗೆ ಕೊಡಲೇಬೇಕಾಗತ್ತೆ. ಸೊ ಈ ರೀತಿ ಎಕ್ಸ್ಪ್ಲೋರೇಷನ್ಗೆ ಚಾನ್ಸಸ್ನ ಕೊಟ್ಟರೆ ಮಗುವಿನ ಕಲಿಕೆಯಲ್ಲೂ ಆವಾಗ ನೀವು ಒಂದು ಆಪರ್ಚುನಿಟೀಸ್ನ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ, ಆವಾಗ ಮಗು ಮಾತಾಡ್ತಾರೆ. ಸೊ ಇದು ಇಂಪಾರ್ಟೆಂಟಾಗಿ ನೀವು ಟಿಪ್ನ ಫಾಲೋ ಮಾಡಿ. ಓಕೆ, ಆ್ಯಂಡ್ ಇನ್ನೊಂದು ಕಾಮೆಂಟ್ ಇಷ್ಟೇನಾ ನಾನು ತೊಗೊಂಡಿದ್ದು ಸ್ಕ್ರೀನ್ಶಾಟ್? ಎಸ್, ಇಷ್ಟೇ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನನಗೊಂದು ಕಾಮೆಂಟ್ ಏನು ಅಂತಂದರೆ, ನನ್ನ ಮಗ ಊಟನೇ ಮಾಡಲ್ಲ, ಪ್ರತಿದಿನ ಇದೇ ರೀತಿ ಊಟ ಮಾಡಲ್ಲ ಅಂತ ನಾನು ಹಾಲು ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಊಟ ಅಂದರೆ ಬೆಳಗ್ಗೆನೂ ತಿಂಡಿ ತಿನ್ನಲ್ವಂತೆ, ಮಧ್ಯಾಹ್ನನೂ ಊಟ ಮಾಡಲ್ವಂತೆ, ನೈಟು ಊಟ ಮಾಡಲ್ವಂತೆ, ಬರೀ ಹಾಲು ಕುಡಿತಾನೆ. ಎಷ್ಟು ಹಾಲು ಕೊಡ್ತೀರಾ ಅಂತಂದರೆ 1 ಲೀಟರ್ ಹಾಲು ಕೊಡ್ತೀನಿ ಪ್ರತಿದಿನಕ್ಕೆ, 1 ಲೀಟರ್ ಅಷ್ಟು ಕುಡಿತಾನೆ. ಏನೋ ಹಾಲು ಕುಡಿತಿದ್ದಾನಲ್ಲ ಅಂತ ಅಂದ್ಬಿಟ್ಟು ಸಮಾಧಾನ, ಹಾಲಾದರೂ ಹೋಗ್ತಿದೆಯಲ್ಲ ಬಾಡಿಗೆ ಅಂತ. ಈ ರೀತಿ ಎಷ್ಟೋ ಮನೆಗಳಲ್ಲಿ ಮಗು ಊಟ ಮಾಡಿಲ್ಲ ಅಂತಂದರೆ ಹಾಲು is the option. ಮಗುಗೂ ಏನಾಗುತ್ತೆ, ಓಕೆ ನಾನು ಊಟ ಮಾಡಿಲ್ಲ ಅಂತಂದರೆ ನನಗೆ ಹಾಲು ಸಿಗುತ್ತೆ. ಮಕ್ಕಳು ತುಂಬ ಸ್ಮಾರ್ಟ್ ಇರ್ತಾರೆ, ನಮಗಿಂತ ಸ್ಮಾರ್ಟ್ ಎಲ್ಲದ್ರಲ್ಲೂ. ಸೊ ಈ ರೀತಿ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಮಕ್ಕಳಿಗೆ ಅಂತಂದರೆ ಐರನ್ ಡೆಫಿಷಿಯನ್ಸಿ ಆಗುತ್ತೆ. ಆ್ಯಂಡ್ ಹೊಟ್ಟೆ ಕಂಪ್ಲೀಟ್ 1 ಲೀಟರ್ ಹಾಲು ಮಗುವಿನ ಹೊಟ್ಟೆಲಿದೆ ಅಂತಂದರೆ ಕಂಪ್ಲೀಟ್ ಮಗುಗೆ ಊಟ ಹಸಿವೆ ಆಗಲ್ಲ, ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಪಾಟಿ ಪ್ರಾಬ್ಲಮ್ ಆಗುತ್ತೆ, ಇಂಡೈಜೆಷನ್ ಆಗುತ್ತೆ. ಇದರಿಂದ ಮಗುವಿನ ಆರೋಗ್ಯಕ್ಕೇ ತೊಂದರೆನೇ. ದಯವಿಟ್ಟು ಆಪ್ಷನ್ನ ಕೊಡೋಕ್ಕೆ ಹೋಗಬೇಡಿ. ಊಟ ಮಾಡಿಲ್ವಾ, ಬೆಳಗ್ಗೆ ತಿಂಡಿ ತಿಂದಿಲ್ವಾ, ಪರವಾಗಿಲ್ಲ, ಮಗು ಆಟ ಆಡಲಿ, ಮಧ್ಯಾಹ್ನಕ್ಕೆ ಹೊಟ್ಟೆ ಹಸುತ್ತೆ, ಮಧ್ಯಾಹ್ನ ಊಟ ಮಾಡೇ ಮಾಡುತ್ತೆ. ಅಮ್ಮಂದಿರಿಗೆ ಏನು ಯೋಚನೆ ಅಂತಂದರೆ ಒಂದು ಹೊತ್ತು ಊಟ ಮಾಡಿಲ್ಲ ಅಂತಂದರೆ ಎಲ್ಲಿ ವೆಯ್ಟ್ ಲಾಸ್ ಆಗಿಬಿಡ್ತಾರೋ, ಆ ರೀತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಮಕ್ಕಳಿಗೆ ತುಂಬ ಎನರ್ಜಿ ಇರುತ್ತೆ. ನೀವು ಎಷ್ಟು ಆಪ್ಷನ್ಸ್ನ ಕೊಡ್ತೀರೋ they will play with you. ಮಕ್ಕಳು ಎಷ್ಟು ಸ್ಮಾರ್ಟ್ ಆಗಿರ್ತಾರೆ ಅಂತಂದರೆ ನಮ್ಮ ಬಿಹೇವಿಯರ್ಸ್ಗೆ, ನಮ್ಮ ಒಂದು ಆ್ಯಟಿಟ್ಯೂಡ್ಸ್ಗೆ, ನಮ್ಮ ಒಂದು ನಾವು ಹೇಗೆ ನಡ್ಕೊಳ್ತೀವೋ ಅವ್ರು ಆ ರೀತಿ ನಡ್ಕೊಳ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಪ್ರತಿದಿನ ಇದೇ ರೀತಿ ಇದೇ ಆಗಿರೋದ್ರಿಂದ ಮಗು ಬೇಕು ಅಂತಲೇ ರಿಜೆಕ್ಟ್ ಮಾಡುತ್ತೆ ಊಟನ. ನನಗೆ ಬೇಡ, ಈಗ ಚಪಾತಿ ಅಗಿಬೇಕು, ಇಡ್ಲಿ ಕಚ್ಚಬೇಕು, ದೋಸೆ ಕಚ್ಚಬೇಕು, ಅನ್ನನ ಅಗಿಬೇಕು, ತರಕಾರಿ ನುಂಗ್ಬೇಕು, ಯಾಕೆ ಅದೆಲ್ಲ? ಒಂದು ಲೋಟ ಹಾಲು ಕುಡಿದ್ಬಿಟ್ರೆ ಹೊಟ್ಟೆ ತುಂಬುತ್ತೆ, ನಾನು ಆರಾಮಾಗಿ ಆಟಾಡ್ಕೊಂಡಿರ್ಬೋದು, ಸ್ಟ್ರೆಸ್ಸೇ ಇಲ್ಲ ಅಂತ ಮಗು ಯೋಚನೆ ಮಾಡುತ್ತೆ. ಇಷ್ಟೆಲ್ಲ ಮಕ್ಕಳು ಯೋಚನೆ ಮಾಡ್ತಾರೆ. ಸೊ ನೀವು ಆಪ್ಷನ್ನ ಕೊಡೋಕ್ಕೆ ಹೋಗಬೇಡಿ. ಊಟ ಮಾಡಬೇಕು, ಊಟ ಅಂದರೆ ಪ್ರತಿದಿನ ಮಕ್ಕಳಿಗೆ 400 ml ಅಷ್ಟು ನೀವು ಹಾಲು ಕೊಡ್ಬೋದು, ಕೊಡಬಾರ್ದು ಅಂತ ನಾನು ಹೇಳ್ತಿಲ್ಲ. ಬಟ್ 400 mlಗಿಂತ ಹೆಚ್ಚಾಗಿ ಹಾಲು ಕೊಡೋದು, ಮಗು ಊಟ ಮಾಡಿಲ್ಲ ಅಂತಂದ್ರೂ ಹಾಲು, ಸ್ನ್ಯಾಕ್ಸ್ ತಿಂದಿಲ್ಲ ಅಂತಂದ್ರೂ ಹಾಲು, ಊಟದ ಬದಲಿಗೆ ಹಾಲನ್ನ ಕೊಡೋಕ್ಕೆ ಹೋಗ್ಬೇಡಿ. ಇದರಿಂದ ಮಗುವಿನ ಆರೋಗ್ಯಕ್ಕೂ, ಆ ಮಗುವಿನ ಆರೋಗ್ಯ ಕೆಟ್ಟರೆ ಯಾರು ನೋಡ್ತಾರೆ? ನೀವೇ ನೋಡಬೇಕು. ಸೊ ಆ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಇನ್ನೊಂದು ಕಾಮೆಂಟ್ ನನಗೆ ತುಂಬ ರಿಸೀವ್ ಆಗ್ತಿರುತ್ತೆ DMsಗಳಲ್ಲಿ. ಕ್ವಶನ್ ಏನು ಅಂತಂದರೆ, ನನ್ನ ಮಗುಗೆ ಇನ್ನೂ 3 ತಿಂಗಳು ಮೇಡಮ್, ಇನ್ನೂ 2.5 kgನೇ ಇದೆ. ಅಂದರೆ ಹುಟ್ಟಿದಾಗ 2.5 kg, ಹುಟ್ಟಿದಾಗ 2.5 kg ಇತ್ತು. ಮಗುಗೆ 3 ತಿಂಗಳು, ಇನ್ನೂ ಬರೀ 3.5 kg ಇದೆ ಅಥವಾ 4 kg ಇದೆ, ದಪ್ಪನೇ ಆಗ್ತಿಲ್ಲ. ಎಷ್ಟು ದಪ್ಪ ಆಗಬೇಕು ಹೇಳಿ ನೋಡೋಣ. ಮಗು ಹುಟ್ಟಿದಾಗ ಎಷ್ಟು kg ಇರುತ್ತೋ ಅದು ಡಬಲ್ಲು 6 ಮಂತ್ಸ್ಗೆ ಆಗುತ್ತೆ. ಸೊ ವೆಯ್ಟ್ ಮಾಡಿ. ಮಗು 3 kg ಇದ್ರೂ ಸಣ್ಣನೇ ಕಾಣುತ್ತೆ, 2 kg ಇದ್ರೂ ಸಣ್ಣನೇ ಕಾಣುತ್ತೆ. ಮಗು ಫುಲ್ಲು ಚಬ್ಬಿ ಚಬ್ಬಿಯಾಗಿ ಗುಂಡು ಗುಂಡು ಥರ ಮಗು, ನೀವು ನಿಮ್ಮ ಮಗು ವೆಯ್ಟ್ 6 ತಿಂಗಳಿಗೆ ಒಂದು 10 kg ಆಗಿಬಿಟ್ರೆ ಮಗು ಕುತ್ಕೊಳ್ಳೋಕ್ಕಾಗಲ್ಲ. 10 kg ಆಗಿಬಿಟ್ರೆ ಪ್ರಾಬ್ಲಮ್ಸ್ ಇರುವಂತಹ ಮಕ್ಳುಗಳಿಗೆ ಎಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ. ಆ ಮಕ್ಳುಗಳಿಗೆ ಆ ಪ್ರಾಬ್ಲಮ್ಸ್ ಗೊತ್ತಿರುತ್ತೆ, ಆ ಪೇರೆಂಟ್ಸ್ಗಳಿಗೆ ಆ ಪ್ರಾಬ್ಲಮ್ ಗೊತ್ತಿರುತ್ತೆ. Don't compare. ಅಯ್ಯೋ ನನ್ನ ಮಗು ದಪ್ಪನೇ ಆಗಿಲ್ಲ, ಯಾಕೆ ದಪ್ಪ ಆಗಿಲ್ಲ, ಯಾಕೆ ದಪ್ಪ ಆಗಿಲ್ಲ, ನೀವು ಈ ರೀತಿ ಯೋಚನೆ ಮಾಡೋಕೆ ಹೋಗ್ಬಿಡಿ. ಮಗುಗೆ ಎಷ್ಟು ಸಪ್ಲಿಮೆಂಟ್ಸ್ ಚೆನ್ನಾಗಿ ಅಂತಂದರೆ ಎದೆ ಹಾಲು ಎಷ್ಟು ಚೆನ್ನಾಗಿ ಸಿಗ್ತಾ ಇದೆ, ಎಷ್ಟು ಸಲ ಪೀನ ಪಾಸ್ ಮಾಡ್ತಿದೆ, ಎಷ್ಟು ಸಲ ಕಕ್ಕ ಪಾಸ್ ಮಾಡ್ತಿದೆ, ಇದನ್ನೆಲ್ಲಾನು ಕೌಂಟ್ ಮಾಡಿ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಬ್ರೆಸ್ಟ್ ಮಿಲ್ಕ್ ಚೆನ್ನಾಗಿದೆಯಾ ಅಂತ ಯೋಚನೆ ಮಾಡಿ. ಆ್ಯಂಡ್ don't compare. ಅಯ್ಯೋ ಆ ಮಗುನು ನನ್ನ ಮಗು ಹುಟ್ಟಿದಾಗಲೇ ಹುಟ್ಟಿದ್ದು, ಆ ಮಗು ಎಷ್ಟು ದಪ್ಪ ಇದೆ, ನನ್ನ ಮಗು ನೋಡು ದಪ್ಪನೇ ಆಗ್ತಿಲ್ಲ. ಪ್ರತಿ ಒಂದು ಮಗುನೂ ಡಿಫ್ರೆಂಟ್ ಆಗಿರುತ್ತೆ. ಈ ಒಂದೇ ಮನೆಯಲ್ಲಿ ಒಂದೇ ತಾಯಿಗೆ ಟ್ವಿನ್ಸ್ ಬೇಬಿ ಆದಾಗ ಒಂದು ಮಗು ದಪ್ಪ ಇರ್ಬೋದು, ಒಂದು ಮಗು ಸಣ್ಣ ಇರ್ಬೋದು. ಹಾಗಂತ ಸಣ್ಣ ಇರೋ ಮಗು ತುಂಬ ವೀಕು, ಆ ಮಗು ಆರೋಗ್ಯ ಇಲ್ಲ, ದಪ್ಪ ಇರೋ ಮಗು ಹೆಲ್ದಿ ಅಂತ ಹೇಳೋಕ್ಕಾಗಲ್ಲ. ಸೊ ಈ child is an different. Yes, it's a balloon. Which colour balloon is this?
Blue. Blue color.
Blue colour, yes. So ಆ ರೀತಿ ಯೋಚನೆ ಮಾಡೋಕ್ಕೆ ಹೋಗ್ಬಿಡಿ. It's completely all right. And 6 months ಆದಾಗ ನಿಮ್ಮ ಮಗು ಹುಟ್ಟಿದ ವೆಯ್ಟ್ಗೆ ಡಬಲ್ ಆಗಬೇಕು. ಈಗ ಎಕ್ಸಾಂಪಲ್ 3 kg ಮಗು ಹುಟ್ಟಿದೆ ಅಂತಂದರೆ ಮಗು 6 ಮಂತ್ಸ್ಗೆ 6 kg ಆಗಬೇಕು. ಅಕಸ್ಮಾತ್ 5 kg ಇತ್ತಂದರೆ that is also fine. ಮಗು ಆ್ಯಕ್ಟಿವ್ ಆಗಿದೆ ಅಂತಂದರೆ ಅದನ್ನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ದಯವಿಟ್ಟು ಪ್ರೆಷರ್ನ ತೊಗೊಳಕ್ಕೆ ಹೋಗ್ಬಿಡಿ. ಆ್ಯಂಡ್ ಮಗುಗೆ ನಾನು ಎಷ್ಟು ಏನು ದಿನಪೂರ್ತಿ ಹಾಲು ಕುಡಿಸ್ತಾ ಇದ್ದೀನಿ, ಮಗು ಯಾಕೆ ದಪ್ಪ ಆಗ್ತಿಲ್ಲ, 2.5 ತಿಂಗಳಾಯಿತು, 3 ತಿಂಗಳಾಯಿತು. ಈಗ ಕೆಲವ್ರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅಂತಂದರೆ ಹುಟ್ಟಿದಾಗ 2.5 kg ಇದ್ದರೆ 1 ತಿಂಗಳು 2 ತಿಂಗಳು 5 kg ಆಗಬೇಕು, 3 ತಿಂಗಳು 4 ತಿಂಗಳಲ್ಲಿ ಒಂದು 8 kg ಆಗಬೇಕು, 6 ತಿಂಗಳಲ್ಲಿ ಒಂದು 12 kg ಇರಬೇಕು. ಆ ರೀತಿ it's not like that. ನಿಮಗೆ ಆ ರೀತಿ ಆಗೋದೇ ಇಲ್ಲ. ಆ ರೀತಿ ಆದರೆ it's definitely child obesity ಅಂತ ಕರಿತೀವಿ. ಮಗು ತುಂಬ ದಪ್ಪ ಇದ್ದಾಗ ಮಗು ಮೈಲ್ ಸ್ಟೋನ್ ರೀಚ್ ಮಾಡೋದಕ್ಕಾಗೋದಿಲ್ಲ, ದಪ್ಪ ಹಾಕೊಳ್ಳೋದಕ್ಕಾಗೋದಿಲ್ಲ, ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅವಾಗ ಇನ್ನೊಂದು ಪ್ರಾಬ್ಲಮ್ಸಲ್ಲಿ ನಿಮಗೆ ತಲೆ ಕೆಡುತ್ತೆ. ಸೊ ಆ ರೀತಿ ಯೋಚನೆ ಮಾಡೋಕ್ಕೆ ಹೋಗ್ಬಿಡಿ. ಮಗು 6ರಿಂದ 8 ಸಲ ಯೂರಿನ ಪಾಸ್ ಮಾಡ್ತಿದೆ, ಮೋಷನ್ನ ಪಾಸ್ ಮಾಡ್ತಿದೆ, ನಿದ್ದೆ ಚೆನ್ನಾಗಿ ಮಾಡ್ತಿದೆ, ಹಾಲು ಚೆನ್ನಾಗಿ ಕುಡಿತಿದೆ, ಆ್ಯಕ್ಟಿವ್ ಆಗಿದೆ, ನೀವು ಕರೆದಾಗ ರೆಸ್ಪಾಂಡ್ ಮಾಡ್ತಿದೆ, ನಗ್ತಿದೆ, ಇದೆಲ್ಲನೂ ನೋಡ್ಕೊಳ್ಳಿ. ಇದನ್ನು ನೋಡ್ಕೊಳ್ಬೇಕಾಗಿರುವಂತಹ ವಿಚಾರ. ನೀವು ನಿಮಗೆ ಹಾಲು ಚೆನ್ನಾಗಿ ಬರ್ತಿದೆಯಾ, ನಿಮ್ಮ ಮೆಂಟಲ್ ಸ್ಟೇಟಸ್ ಹೇಗಿದೆ, ನೀವು ಮಗು ಜೊತೆ ಎಷ್ಟು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೀರಾ, ಇದನ್ನೆಲ್ಲನೂ ನೋಡ್ಕೊಳ್ಳಿ. ಇದು ಇಂಪಾರ್ಟೆಂಟ್ ಆಗುತ್ತೆ. ಯಾರೋ ಮಾತಾಡ್ತಿದ್ದಾರೆ, ಅಯ್ಯೋ ಮಗು ಏನು ದಪ್ಪನೇ ಇಲ್ಲ, ಬಂದವರೆಲ್ಲ ಒಂದೊಂದು ಹೇಳ್ತಾರೆ. ನಿಮ್ಮ ಮಗು ದಪ್ಪ ಇದ್ರೂ ಹೇಳ್ತಾರೆ, ನಿಮ್ಮ ಮುಂದೆ ಹೇಳ್ದೇ ಇದ್ರು ಹಿಂದೆ ಹೋಗಿ ಹೇಳ್ತಾರೆ, ಅಯ್ಯೋ ಆ ಮಗು ಎಷ್ಟು ದಪ್ಪ ಇದೆ ಗೊತ್ತಾ, ಯಪ್ಪ ಅದೇನು ತಿನ್ನಿಸ್ತಾರೋ, ಅದೇನು ಕುಡಿತಾಳೋ ಅವಳು, ಅಷ್ಟು ಹಾಲು ಬರುತ್ತೇನೋ, ಹಾಗೆ ಹೀಗೆ ಅಂತ ಅವರು ಅದನ್ನೇ ಮಾತಾಡ್ತಾರೆ. Don't take this pressure. ನೀವು ಪ್ರೆಷರ್ ತೊಗೊಂಡ್ರೆ ನಿಮಗೆ ಇದು ಪ್ರೆಷರ್ ಅನಿಸುತ್ತೆ. ನಿಮ್ಮ ಮಗು ನೋಡಿದಾಗೆಲ್ಲ ನಿಮಗೆ ಅಯ್ಯೋ ಮಗು ಸಣ್ಣ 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 ಅಂತ ಅನಿಸುತ್ತೆ. ಮಗು ಆರೋಗ್ಯವಾಗಿದೆಯಾ, ಮಗುವಿನ ಇಮ್ಯುನಿಟಿ ಚೆನ್ನಾಗಿದೆಯಾ, that is more than enough ನಿಮಗೆ. ಸೊ ಸಣ್ಣ ಇರೋ ಮಗು ಯಾವತ್ತೂ ಏನು ಆರೋಗ್ಯ ಚೆನ್ನಾಗಿಲ್ಲ, ಮಗುಗೆ ಲೋ ಇಮ್ಯುನಿಟಿ ಇದೆ ಅಂತ ಅಲ್ಲ. ಕೆಲವು ಮಕ್ಕಳುಗಳ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಏನು ಹೇಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇಷ್ಟೇ ಹೇಳಬೇಕಾಗಿತ್ತು. ಸೊ ಈ ರೀತಿ ಪ್ರತಿ ವಾರ ಈ ರೀತಿ ಒಂದು ಇಂಪಾರ್ಟೆಂಟ್ ಕಾಮೆಂಟ್ಸ್ಗಳಿಗೆ ನಾನು ರಿಪ್ಲೈ ಮಾಡ್ತೀನಿ. ಸಾಕಷ್ಟು ಅಮ್ಮಂದಿರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಸೀರೀಸ್ ಬಗ್ಗೆ ನಿಮ್ಗೇನು ಅನ್ನಿಸ್ತು, ನಿಮ್ಗೇನು ಅನ್ನಿಸ್ತಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. I hope help ಆಗುತ್ತೆ, ಸಾಕಷ್ಟು ಅಮ್ಮಂದಿರಿಗೆ ಹೆಲ್ಪ್ ಆಗುತ್ತೆ. ಯಾರ್ಯಾರ ಮನೆಗಳಲ್ಲಿ ಮಕ್ಕಳಿದ್ದಾರೆ, ಯಾರ್ಯಾರ ಮನೆಗಳಲ್ಲಿ ಇದೇ ಪ್ರಾಬ್ಲಮ್ಸ್ನ ಅಮ್ಮಂದಿರು ಫೇಸ್ ಮಾಡ್ತಿದ್ದಾರೆ, ಪೇರೆಂಟ್ಸ್ಗಳು ಫೇಸ್ ಮಾಡ್ತಿದ್ದಾರೆ ಅಂತ ಆ ಮನೆಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಅವ್ರಿಗೂ ಒಂದು ಸಮಾಧಾನ ಸಿಗುತ್ತೆ. What to do, what not to do ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಎಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೀವೇನು ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನು ಅನ್ನಿಸ್ತು, ಏನು ಬೇಡವಾಗಿತ್ತು, ಏನು ಬೇಕಾಗಿತ್ತು ಎಲ್ಲನೂ ಹೇಳಿ. I am very open to take your comments. Yes.
ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Yes, please subscribe ಮಾಡ್ಕೊಳ್ಳಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Love you all. Take care all of you. Bye.
ನಮ್ಮ ಮಕ್ಕಳಿಗಾಗಿ ವೈ
ಎಸ್, ನಮ್ಮ ಮಕ್ಕಳಿಗಾಗಿ by Veena Krishna. Bye, take care all of you. Love you all.